ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಹುಣ್ಣಿಮೆ ವಿಶೇಷ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, ಇವತ್ತು ಹುಣ್ಣಿಮೆ ಇದೆ, ನಾಳೆನೂ ಹುಣ್ಣಿಮೆ ಇದೆ, ಎರಡು ದಿವಸ ಬಂದಿದೆ ಹುಣ್ಣಿಮೆ. ಹಾಗಾಗಿ ನಾಳೆ ಮತ್ತು ಇವತ್ತು ಯಾವಾಗಾದ್ರೂ ಸರಿ, ಇವತ್ತು ಹೇಳುವಂತಹ ಒಂದು ಮೂರು ರೆಮಿಡಿ ಹೇಳ್ಕೊಡ್ತೀನಿ, ಅದನ್ನ ಮಾಡ್ಕೊಳ್ಳಿ. ಈ ಮೂರರಲ್ಲಿ ಒಂದಾದ್ರೂ ರೆಮಿಡಿ ಮಾಡಿ ಹುಣ್ಣಿಮೆಗೆ. ಯಾವ ರೀತಿ ನಿಮಗೆ ಒಂದು ಹತ್ತೇ ನಿಮಿಷದಲ್ಲಿ ಪಟ್ ಅಂತ ಒಂದು ಪಾಸಿಟಿವ್ ಎನರ್ಜಿ ವೈಬ್ರೇಷನ್ ಬಂದಂತಹ ಫೀಲಿಂಗ್ ಬರುತ್ತೆ. ಮತ್ತೆ ಸಾಕಷ್ಟು ಕೆಲಸಗಳು ನಾನು ಹೇಳೋದೇ ಬೇಡ, ನೀವೇ ಅದನ್ನ ಫೀಲ್ ಮಾಡ್ತೀರಾ ಅಂತ ಪವರ್ಫುಲ್ ರೆಮಿಡಿ ಹೇಳ್ಕೊಡ್ತೀನಿ. ಉಚಿತವಾದಂಥ ರೆಮಿಡಿಗಳು, ನೋಡೋದಕ್ಕೆ ಸರಳ, ತುಂಬಾ ಸಿಂಪಲ್ ಆಗಿರುತ್ತೆ, ಬಟ್ ಅದು ಕೊಡುವಂತಹ ಪವರ್ ಇದೆಯಲ್ಲ, ಅದು ಕೊಡುವಂತಹ ರಿಸಲ್ಟ್ ಚಮತ್ಕಾರಿ ರೀತಿಯಲ್ಲೇ ಇರುತ್ತೆ ವೀಕ್ಷಕರೇ. ಈ ಬನದ ಹುಣ್ಣಿಮೆಗೆ ನಾಳೆಗೆ ವಿಶೇಷ ರೆಮಿಡಿ ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದರೂ jeeth media network ವಾಹಿನಿಯನ್ನ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಹೇಳಿ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಮತ್ತು ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯ ಆಗುತ್ತೆ. ಅಲ್ಲದೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನು ಗುರುತಿಸಿ ತಿಂಗಳ ಕೊನೆಗೆ ನಾವು ನಮ್ಮ ಸ್ಟುಡಿಯೋಗೆ ನೇರ ಪ್ರಸಾರದಲ್ಲಿ ಕರೆಸಿ ಒಬ್ಬ ಲಕ್ಕಿ ವಿನ್ನರ್ಗೆ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡ್ತೀವಿ. ಆ ಕಾರ್ಯಕ್ರಮ ನಡೀತಾ ಇದೆ ವೀಕ್ಷಕರೇ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಯೂಟ್ಯೂಬ್ ಸಂಸ್ಥೆಯವರು ಹೊಚ್ಚ ಹೊಸದಾಗಿ ಇದನ್ನ ಲಾಂಚ್ ಮಾಡಿದ್ದಾರೆ. ಇದರ ಲಾಭ ಏನು ಗುರುಗಳೇ ಅಂತೀರಾ? ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ನೇರ ಪ್ರಸಾರ, ಜ್ಯೋತಿಷ, ವಾಸ್ತು, ಸರಳ ವಿರಳ ಮಹಾವಾಸ್ತು, ಹೀಗೆ ಡಿಫ್ರೆಂಟ್ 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 ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಮೂರು ರೆಮಿಡಿಯನ್ನ ನಾನು ಇವತ್ತು ಹೇಳ್ಕೊಡ್ತೀನಿ ಹುಣ್ಣಿಮೆಗೆ ಮಾಡುವಂತಹದ್ದು. ಮೊದಲನೆಯ ರೆಮಿಡಿಯನ್ನ ನೋಡುವಾಗ ತುಂಬಾ ಸಿಂಪಲ್ ಆಗಿದೆ. ಮೊದಲನೆಯ ರೆಮಿಡಿಗಂತೂ ನೀವು ಏನು ವಸ್ತುನು ತಗೊಳ್ಳೋದೇ ಬೇಡ, ಏನು ವಿದೌಟ್ ಒಂದೊಂದು ಚಿಕ್ಕ ವಸ್ತು ತಗೊಳ್ಳೋದು ಬೇಡ, ಉಚಿತವಾಗಿ ಫ್ರೀ ರೆಮಿಡಿ ಇದು. ಏನ್ ಮಾಡ್ಕೋಬೇಕು ಅಂದ್ರೆ, ಪ್ರತಿ ಹುಣ್ಣಿಮೆಯ ದಿನ ಪ್ರತಿ ಹುಣ್ಣಿಮೆಯ ದಿನ ನೀವು ಬೆಳಗ್ಗೆ ಸ್ನಾನ ಮಾಡುವಾಗ ಒಂದು ಮಾತನ್ನ ಹೇಳಬೇಕು. ಆ ಮಾತನ್ನ ಹೇಳಿ ನೀವು ಸ್ನಾನ ಮಾಡಿ ಹೊರಗೆ ಬರೋಷ್ಟರಲ್ಲಿಯೇ ನಿಮಗೆ ಅದರ ವೈಬ್ರೇಷನ್ ಸಿಕ್ಕಿರುತ್ತೆ. ಹಾಗಾದ್ರೆ ಅದೇನು ಅನ್ನೋದನ್ನ ನಾನು ಹೇಳ್ತೀನಿ. ಸ್ನಾನ ಮಾಡ್ಕೋಬೇಕಾದ್ರೆ, ನಾವು ಸ್ನಾನ ಮಾಡ್ಬೇಕಾದ್ರೆ ಒಂದು ಎರಡು ಅಫರ್ಮೇಶನ್ ಅನ್ನ ಹೇಳಬೇಕಾಗತ್ತೆ. ನನ್ನ ಕೋಪ ಕಡಿಮೆ ಆಗಿದೆ, ನನ್ನ ಜೀವನದಲ್ಲಿ ಗೆಲುವು ಬಂದಿದೆ, ನಾನು ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದ್ದೀನಿ, ಜನ ಆಕರ್ಷಣೆಯನ್ನ ಮಾಡ್ತಾ ಇದ್ದೀನಿ, ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಾನು ತುಂಬಾ ಹ್ಯಾಪಿಯಾಗಿದ್ದೀನಿ. ಇಷ್ಟೇ ಹೇಳ್ಕೊಳ್ಳಿ ಸಾಕು. ಇಷ್ಟು ಹೇಳ್ಕೊಂಡು ಸ್ನಾನ ಮಾಡಬೇಕಾದ್ರೆ ಹೇಳ್ಕೋಬಹುದು. ನೀವು ಬಕೆಟು ಜಗ್ಗಿಂದ ಸ್ನಾನ ಮಾಡಿದ್ರು ಸರಿ, ಶವರಿಂದ ಸ್ನಾನ ಮಾಡಿದ್ರು ಸರಿ, ಆ ಸ್ನಾನದ ಸಂದರ್ಭದಲ್ಲಿ ಸ್ನಾನ ಮಾಡ್ತಾ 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 ಈ ಒಂದು ನಾಲ್ಕೈದು ಅಫರ್ಮೇಶನ್ ಹೇಳಬೇಕು. ಇದರ ಜೊತೆ ಜೊತೆಗೆ ಸ್ನಾನ ಮಾಡಬೇಕಾದ್ರೆ ಆ ಹುಣ್ಣಿಮೆಯ ದಿನ ಒಂದನ್ನ ನಾವು ಏನು ಅಸ್ಯೂಮ್ ಮಾಡಬೇಕು, ಒಂದು ಊಹೆ ಮಾಡಬೇಕು ಅಂತಂದ್ರೆ, ಬಂಗಾರದ ಬಣ್ಣದ ಕಿರಣಗಳು, ಬಂಗಾರದ ಬಣ್ಣದ ಕಿರಣಗಳು ನಾನು ಸ್ನಾನ ಮಾಡುವಂತಹ ನೀರಿನ ಒಳಗಡೆ ಮಿಕ್ಸ್ ಆಗ್ತಾ ಇದೆ. ಆ ನೀರನ್ನ ನಾನೇನ್ ತಗೋತಾ ಇದ್ದೀನಿ, ಬಕೆಟ್, ಅಕಸ್ಮಾತ್ ನೀವು ಬಕೆಟಲ್ಲಿ ನೀರು ತಗೊಂಡು ಸ್ನಾನ ಮಾಡ್ತಾ ಇದ್ರೆ ಬಂಗಾರದ ಬಣ್ಣದ ಪಾಸಿಟಿವ್ ವೈಬ್ರೇಷನ್ ಕಿರಣಗಳು ಬಕೆಟಲ್ಲಿ ನೀರಿನಲ್ಲಿ ಸಮ್ಮಿಳಿತ ಆಗ್ತಾ ಇದೆ, ಮಿಕ್ಸ್ ಆಗ್ತಾ ಇದೆ. ಅದನ್ನ ನಾನು ಸ್ನಾನ ಮಾಡಿದಾಗ ಏನೋ ಒಂದು ರೀತಿಯ ಪಾಸಿಟಿವ್ ಎನರ್ಜಿ ನನಗೆ, ಎಲ್ಲ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗ್ತಾ ಇದೆ, ಪಾಸಿಟಿವ್ ಎನರ್ಜಿ ನನಗೆ ಹುಮ್ಮಸ್ಸು, ಯಶಸ್ಸು, ಶಕ್ತಿ, ಆ ಥರದ ಪಾಸಿಟಿವ್ ಫೀಲ್ ಆಗ್ತಾ ಇದೆ ಅನ್ಕೊಂಡು ಸ್ನಾನ ಮಾಡಬೇಕು ಹುಣ್ಣಿಮೆಯ ದಿವಸ. ಈ ಸ್ನಾನದ ಮನೆಯಲ್ಲಿ ನೀವು ಅಫರ್ಮೇಷನ್ ಪ್ಲಸ್ ಆ ಗೋಲ್ಡನ್ ಕಿರಣಗಳ ಒಂದು ಟೆಕ್ನಿಕ್ ಏನು ಹೇಳಿದ್ದೀನಿ ಅದನ್ನು ಮಾಡಿ ನೋಡಿ. ನಿಮಗೆ ಸ್ನಾನ ಮಾಡಿ ಹೊರಗಡೆ ಬರೋಷ್ಟರಲ್ಲಿನೇ ಒಂದು ತಾಜಾತನ, ಹುಮ್ಮಸ್ಸು, ಉತ್ಸಾಹ, ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗಿರುತ್ತೆ, ಪಾಸಿಟಿವ್ ಎನರ್ಜಿ ತುಂಬಿಕೊಂಡೇ ಹೊರಗಡೆ ಬಂದಂತ ಉತ್ಸಾಹ ಇರುತ್ತೆ. ಇದು ಒಂದನೇ ರೆಮಿಡಿ. ಇನ್ನ ಎರಡನೇ ಮತ್ತು ಮೂರನೇ ರೆಮಿಡಿ ಹೇಳಬೇಕಾದ್ರೆ ವೀಕ್ಷಕರೇ, ಇಲ್ಲಿ ಒಂದು ಅನೌನ್ಸ್ಮೆಂಟ್ ಇದೆ, ಅದನ್ನು ಹೇಳಿ ನಾನು ಎರಡು ಮತ್ತು ಮೂರನೇ ರೆಮಿಡಿ ಹೇಳ್ತೀನಿ. ನೋಡಿ ವೀಕ್ಷಕರೇ, ಜನವರಿ ಹದಿನಾಲ್ಕಕ್ಕೆ ಮಕರ ಸಂಕ್ರಾಂತಿ ಹಬ್ಬ ಇದೆ. ಆ ಹಬ್ಬದ ದಿನವೇ ನಮಗೆ ವಿಶೇಷ ಸಿದ್ಧಿಯೋಗ ರೂಪುಗೊಂಡಿದೆ. ತುಂಬಾ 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 ದಿವಸಗಳಿಂದ, ದಿವಸಗಳೆಲ್ಲ ವರ್ಷಗಳಿಂದ ಈ ವಿಶೇಷ ಎರಡು ಯೋಗ ಸಮ್ಮಿಳಿತ ಆಗಿರಲಿಲ್ಲ. ಅಂದರೆ ಅಮೃತ ಸಿದ್ಧಿಯೋಗ ಮತ್ತು ಮಕರ ಸಂಕ್ರಾಂತಿ ಎರಡು ಒಂದೇ ದಿನ ಬಂದ್ಬಿಟ್ಟಿದೆ. ಆ ಮಕರ ಸಂಕ್ರಾಂತಿ ಹಬ್ಬದ ದಿನವೇ ಅಮೃತ ಸಿದ್ಧಿಯೋಗ ಇದೆ. ಹಾಗಾಗಿ ತುಂಬಾ ವಿಶೇಷ ದಿನ. ಆ ದಿನ ನಾವು ತುಂಬಾ ಅಪಾರ ಪ್ರಮಾಣದಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ವೀಕ್ಷಕರೇ, ನಾನು ವಿಶೇಷ ಸಿದ್ಧಿಯಾಗ ಮಾಡಿಸ್ತಾ ಇದ್ದೀನಿ. ಈಗಲೇ ನೀವು ಅದನ್ನ ಇವತ್ತೇ ಬುಕ್ ಮಾಡ್ಕೊಳ್ಳಿ. ಈ ಸಂಚಿಕೆ ನೋಡಿದ ತಕ್ಷಣ ಮಕರ ಸಂಕ್ರಾಂತಿ ಹಬ್ಬದ ದಿನ, ಅಮೃತ ಸಿದ್ಧಿ ಯೋಗದ ದಿನ ನಡೆಯುವಂತಹ ಯಾಗದಲ್ಲಿ ನನ್ನ ಹೆಸರಲ್ಲಿ ಕೂಡ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸ್ಬೇಕು ಅನ್ನೋ ಇಚ್ಛೆ ನಿಮಗಿದ್ರೆ ಪಟ್ ಅಂತ ಬುಕ್ ಮಾಡ್ಕೊಳ್ಳಿ. ನೀವು ಆ ದಿವಸಕ್ಕಾಗಿ ಕಾಯೋದು ಬೇಡ, ಯಾಕೆಂದ್ರೆ ಆ ದಿವಸ ಲಕ್ಷಾಂತರ ಸಂಖ್ಯೆಯಲ್ಲಿ ಮೆಸೇಜಸ್ ಬರುತ್ತೆ, ರಿಕ್ವೆಸ್ಟ್ ಬರುತ್ತೆ. ನಿಮ್ಮ ಹೆಸರು ಅವತ್ತು ನಮಗೆ ತೆಗೆದುಕೊಳ್ಳಿಕ್ಕೆ ಆಗ್ಲಿಕ್ಕಿಲ್ಲ ಒತ್ತಡದಲ್ಲಿ. ಹಾಗಾಗಿ ಈಗಲೇ ನೀವು ಈ ಸಂಚಿಕೆ ನೋಡಿದ ತಕ್ಷಣ ಮಕರ ಸಂಕ್ರಾಂತಿಯ ದಿನ ನನ್ನ ಹೆಸರಿನಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿ ಕಳಿಸಿ ಅಂತ ರಿಕ್ವೆಸ್ಟ್ ಹಾಕಿ. ಯಾರು ಮಕರ ಸಂಕ್ರಾಂತಿಯ ದಿನ ಅಮೃತ ಸಿದ್ಧಿ ಯೋಗ ಕೂಡ ಬಂದಿದೆ, ವಿಶೇಷ, ಎಷ್ಟೋ ವರ್ಷಗಳಿಂದ ಬಂದಿರಲಿಲ್ಲ. ಮಕರ ಸಂಕ್ರಾಂತಿ ಹಬ್ಬ ಪ್ಲಸ್ ಅಮೃತ ಸಿದ್ಧಿ ಯೋಗ ಎರಡು ಒಂದೇ ದಿವಸ ಬಂದಿದೆ. ಅವತ್ತಿನ ದಿನ ಬಹಳ ಪವರ್ ಇರುತ್ತೆ. ಆ ದಿನ ನಿಮ್ಮ ಹೆಸರಿನಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸ್ಕೊಂಡು ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ ಮನೆ ಕಳಿಸ್ಕೊಡ್ತೀನಿ. ಇದನ್ನೇನಾದ್ರೂ ನೀವು ಮಕರ ಸಂಕ್ರಾಂತಿ ದಿನ ಪೂಜೆಗಿಟ್ಟು ಅಮೃತ ಸಿದ್ಧಿ ಯೋಗದ ದಿನ ಪೂಜೆ ಮಾಡಿಸ್ಕೊಂಡು ಮನೆಗೆ ತರಿಸಿ ಪೂಜೆ ಮಾಡಕ್ ಶುರು ಮಾಡಿದ್ರೆ ಭಾಗ್ಯೋದಯವಾಗುತ್ತೆ ವೀಕ್ಷಕರೇ. ಸಾಲ ಒಂದು ಪೈಸೆ ಸಾಲ ಇರೋದಿಲ್ಲ, ಎಲ್ಲ ಸಾಲ ತೀರಿ ಹೋಗುತ್ತೆ. ಗೆಲುವು, ಸೋಲಿನ ಕಡೆಯಿಂದ ಗೆಲುವಿನ ಕಡೆ ಮುಖ ಮಾಡ್ತೀರಾ. ಏನ್ ಬೇಕು ಹೇಳಿ ನಿಮಗೆ? ಸಂತಾನ ಪ್ರಾಪ್ತಿ ಆಗಿಲ್ವಾ? ಸಂತಾನ ಪ್ರಾಪ್ತಿ ಆಗುತ್ತೆ. ಕಂಕಣ ಬಲ ಕೂಡಿ ಬರುತ್ತೆ, ಮದುವೆ ಸೆಟ್ ಆಗುತ್ತೆ, ಮಕ್ಕಳು ಮಾತು ಕೇಳ್ತಾರೆ, ಗಂಡ ಕುಡಿತವನ್ನ ಬಿಡುವಂತಹದ್ದು, ನೀವು ಏನು ಕೇಳ್ತೀರಾ ಅದನ್ನು ಕೊಡುವಂತಹ ಕಾಮಧೇನು ಕಲ್ಪವೃಕ್ಷವಾಗಿ ಪರಿವರ್ತನೆ ಆಗುತ್ತೆ ಈ ಶ್ರೀಚಕ್ರ ಯಂತ್ರ. ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ, ಬಾಡಿಗೆ ಮನೆಯಲ್ಲಿದ್ದವರು ಪೂಜೆ ಮಾಡ್ಬೋದು, ಸ್ವಂತ ಮನೆಯಲ್ಲಿದ್ದವರು ಪೂಜೆ ಮಾಡ್ಬೋದು, ಅಂಗಡಿಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ಬೋದು. ವಿಶೇಷ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಮಾತ್ರ ಅಧಿಕೃತವಾಗಿ ಸಿಗುತ್ತೆ. ಇದನ್ನ ಮೂವತ್ತರಿಂದ ನಲವತ್ತು ದಿವಸ ಪೂಜೆ ಮಾಡಿ ಕಳಿಸ್ತೀನಿ. ಬುಕ್ ಮಾಡ್ಕೊಳ್ಳೋದಕ್ಕೆ ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಕ್ ಮರಿಬೇಡಿ. ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹಾಕಿ ಈಗಲೇ ನಿಮ್ಮ ಹೆಸರಲ್ಲಿ ಸಂಕ್ರಾಂತಿ ದಿನ ಮತ್ತು ಅಮೃತ ಸಿದ್ಧಿ ಯೋಗ ಎರಡು ಒಟ್ಟಿಗೆ ಬಂದಿದೆ. ಅವತ್ತಿನ ದಿನ ಪೂಜೆಗಿಟ್ಟು ಕಳಿಸೋದಕ್ಕೆ ನಮ್ಮ ತಂಡ ಸಹಾಯ ಸಹಕಾರ ಕೊಡುತ್ತೆ ವೀಕ್ಷಕರೇ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಈಗ ಹುಣ್ಣಿಮೆಯ ಎರಡನೆಯ ಮತ್ತು ಮೂರನೇ ರೆಮಿಡಿ ಹೇಳ್ತೀನಿ. ಮೊದಲನೆಯದ್ದು ಸ್ನಾನದ ರೆಮಿಡಿ ಹೇಳಿದ್ದೆ. ಇನ್ನ ಎರಡನೆಯ ರೆಮಿಡಿ ಏನಪ್ಪಾ ಅಂತಂದ್ರೆ, ಹುಣ್ಣಿಮೆಯ ದಿನ ಅಂದ್ರೆ ನಾಳೆ ಮಾತೆ ಮಹಾಲಕ್ಷ್ಮಿಯ ಫೋಟೋ ಎದುರುಗಡೆ ಒಂದು ಗುಲಾಬಿ ಹೂವನ್ನ ಇಟ್ಟು ಬಿಡಬೇಕು. ಗುಲಾಬಿ ಹೂವನ್ನ ಒಂದು ತಟ್ಟೆಯಲ್ಲಿ ಹಾಕಿ ಇಡಿ, ಹಾಗೆ ನೆಲದ ಮೇಲೆ ಇಡಬಾರ್ದು. ಫೋಟೋದ ಮುಂದೆ ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ಮಾತೆ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಒಂದು ಗುಲಾಬಿ ಹೂ. ಇಲ್ಲ ಗುರುಗಳೇ ಗುಲಾಬಿ ಹೂ ಸಿಗ್ಲೇ ಇಲ್ಲ, ಒಂದು ಯಾವ್ದಾದ್ರು ಕೆಂಪು ಹೂ ಇಡಿ. ಗುಲಾಬಿ ಹೂವನ್ನ ಹುಡುಕಿ ಇಡಿ ಸಿಕ್ಕರೆ. ಆ ಗುಲಾಬಿ ಹೂವಿಟ್ಟು ನಾಳೆ ರಾತ್ರಿ ಚಂದ್ರ ಉದಯ ಆದ ಮೇಲೆ ಸರಿಸುಮಾರು ಏಳೂವರೆ ಗಂಟೆ ನಂತರ, ಏಳೂವರೆಯಿಂದ ಒಂದು ಹತ್ತೂವರೆ ಒಳಗಡೆ ಚಂದ್ರ ಉದಯ ಆದ ಮೇಲೆ ಒಂದು ಮಣ್ಣಿನ ಹಣತೆ ಅಥವಾ ನೀವು ಯಾವುದರಲ್ಲಿ ಧೂಪ ಹಾಕ್ತೀರಿ ಆ ಧೂಪದ ತಟ್ಟೆಯಲ್ಲಿ ಆರರಿಂದ ಹತ್ತು ಕರ್ಪೂರ ಮತ್ತು ಆರರಿಂದ ಹತ್ತು ಲವಂಗಗಳನ್ನು ಹಾಕಿ ಬೆಳಗಬೇಕು. ಕರ್ಪೂರ ಇರುತ್ತೆ, ಹಾಗಾಗಿ ಒಂದು ದೊಡ್ಡ ತಟ್ಟೆಯಲ್ಲಿ ಇಟ್ಕೊಂಡು ಜಾಗೃತಿಯಾಗಿ ಅದನ್ನ ಮನೆ ತುಂಬ ಅದರದ್ದು ಧೂಪ ತೋರಿಸ್ಬಿಡಿ, ಹೊಗೆ ಎಲ್ಲ ಕಡೆ ಹರಡಬೇಕು. ಯಾವುದು ಲವಂಗ ಮತ್ತೆ ಕರ್ಪೂರ ಸುಟ್ಟಿದ ಹೊಗೆ ಮನೆ ಎಲ್ಲ ಪೂರ್ತಿ ನೀವು ಪಸರಿಸ್ಬೇಕು, ಎಲ್ಲ ಕಡೆ ತೋರಿಸ್ಬೇಕು ಧೂಪನ. ಅದು ಆ ದೇವ್ರ ಮನೆ, ಟಾಯ್ಲೆಟು, ಬಾತ್ರೂಮ್ ಮೂರು ಕಡೆ ಬಿಟ್ಬಿಡಿ, ಮೂರು ಜಾಗ ಬಿಟ್ಟು ಎಲ್ಲ ಕಡೆ ತೋರಿಸಿ. ಆ ಮಣ್ಣಿನ ಹಣತೆ ಅಥವಾ ತಟ್ಟೆಯಲ್ಲಿ ಆ ಕರ್ಪೂರ ಮತ್ತು ಲವಂಗ ಸುಟ್ಟಿರುವಂತಹ ಶೇಷ ಬೂದಿ ಇರುತ್ತಲ್ಲ, ಅದನ್ನು ತಗೊಂಡ್ಬಿಟ್ಟು ನಿಮ್ಮ ಮನೆಯ ಮೇನ್ ಡೋರ್ ಹೊರಗಡೆ ಅದನ್ನು ಇಡಬೇಕು.
ಇದರಿಂದ ಏನಾಗುತ್ತೆ ಅಂತಂದ್ರೆ, ಈ ಹುಣ್ಣಿಮೆಗೆ ಈ ಕ್ರಮ ಮಾಡಿದ್ದೇ ಆದಲ್ಲಿ ಮುಂದಿನ ಹುಣ್ಣಿಮೆಯವರೆಗೂ ಮನೆಯೊಳಗಡೆ ಯಾವ ನೆಗೆಟಿವ್ ಎನರ್ಜಿನೂ ಬರೋದಿಲ್ಲ. ಆ ಲಕ್ಷ್ಮೀ ಫೋಟೋದ ಮುಂದಿಟ್ಟಿರುವಂತಹ ಹೂವನ್ನ ನೆಕ್ಸ್ಟ್ ಡೇ ನಿಮ್ಮ ಮನೆ ಮುಂದಿರುವಂತಹ ಯಾವುದಾದ್ರೂ ಯಾರೂ ತುಳಿಯದ ಮರ ಅಥವಾ ತುಳಸಿ ಗಿಡದ ಒಳಗಡೆ ಹಾಕಿಬಿಟ್ರು ಆಯ್ತು. ಈ ಎರಡೂ ಕೆಲಸ ಏನ್ ಮಾಡುತ್ತೆ ಅಂದ್ರೆ, ಒಂದು ನೆಗೆಟಿವ್ ಎನರ್ಜಿಯನ್ನ ಹೊಡೆದೋಡ್ಸೋದಕ್ಕೆ. ಯಾವುದು? ಹುಣ್ಣಿಮೆ ದಿವಸ ನೀವು ಕರ್ಪೂರ ಮತ್ತು ಲವಂಗ ಸುಟ್ಟು ಅದರ ಹೊಗೆಯನ್ನ ಮನೆಯಲ್ಲೆಲ್ಲ ಧೂಪ ತೋರಿಸಿರ್ತೀರಲ್ಲ, ಅದು ನೆಗೆಟಿವ್ ಎನರ್ಜಿ ಹೊರಗಡೆ ಹಾಕುವಂಥದ್ದು. ಉಳಿದಿರುವಂತಹ ಶೇಷವನ್ನ ಮನೆ ಬಾಗಿಲೇ ಮೇನ್ ಡೋರ್ ಹೊರಗಡೆ ಹಚ್ಚಿಬಿಡ್ತೀರಾ, ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಒಂದು ತಿಲ್ಕತ್ರ ಹಚ್ತೀರಾ. ಆ ಇದು ನೆಗೆಟಿವ್ ಎನರ್ಜಿ ಹೊಡೆದೋಡ್ಸೋದಕ್ಕೆ. ಲಕ್ಷ್ಮೀ ಫೋಟೋ ಎದುರುಗಡೆ ಇಟ್ಟಂತ ಗುಲಾಬಿ ಹೂವನ್ನ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಮರದ ಕೆಳಗಡೆ ಹಾಕ್ತಿರಲ್ಲ, ಅದು ಮನಿ ಬ್ಲಾಕೇಜಸ್, ಹಣಕಾಸಿನ ಬ್ಲಾಕೇಜಸ್ ತೆಗೆದು ಮನೆಗೆ ಹಣವನ್ನ ಎಳೆಯುವಂತ ಕೆಲಸ ಮಾಡುತ್ತೆ. ಇದು ಎರಡನೇ ರೆಮಿಡಿ. ಇನ್ನು ಮೂರನೇ ರೆಮಿಡಿ ಹೇಳ್ತೀನಿ ವೀಕ್ಷಕರೇ. ಹುಣ್ಣಿಮೆಯ ದಿನ ಯಾರು ನಿಮ್ಮ ಮನೆ ಬಾಗಿಲಿನ ಹೊರಗಡೆ, ಮೇನ್ ಡೋರ್ ಹೊರಗಡೆ ಪರ್ಫ್ಯೂಮ್ ಸ್ಪ್ರೇ ಮಾಡಬೇಕು. ಒಂದ್ಸಲ ಎರಡು ಸಲ ಈ ಕಡೆ ಈ ಕಡೆ ಪರ್ಫ್ಯೂಮನ್ನು ಸ್ಪ್ರೇ ಮಾಡ್ತಾರೋ, ನಿಮ್ಮ ಮನೆಯ ಬೀರು ಏನಿರುತ್ತೆ, ಹಣ ಇಡುವಂತಹ ಬೀರು ಹೊರಗಡೆ ಒಂದು ಎರಡು ಸಲ ಸ್ಪ್ರೇ ಮಾಡಬೇಕು. ಪ್ರತಿಯೊಂದು ರೂಮ್ ರೂಮಿಗೂ ಕೂಡ, ದೇವ್ರ ಮನೆ ಟಾಯ್ಲೆಟು ಬಾತ್ರೂಮ್ ಬಿಟ್ಟು ಪ್ರತಿಯೊಂದು ರೂಮಿಗೂ ಎರಡೆರಡು ಸಲ, ಒಂದ್ಸಲ ಎರಡು ಸಲ ಪರ್ಫ್ಯೂಮ್ ಸ್ಪ್ರೇ ಮಾಡಿ, ಸೇಂಟ್. ಇದರಿಂದ ಏನಾಗುತ್ತೆ ಅಂತಂದ್ರೆ, ಹುಣ್ಣಿಮೆಗೆ ಬಹಳ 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 ಶಕ್ತಿ ಇರೋದ್ರಿಂದ ಮನೆಯಲ್ಲಿ ತುಂಬಾ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಪ್ರತಿ ಹುಣ್ಣಿಮೆಗೂ ಇದನ್ನ ಮಾಡಿ ನೋಡಿ. ಬರೀ ನಾವು ಪರ್ಫ್ಯೂಮು ಸೆಂಟು ಸ್ಪ್ರೇ ಮಾಡ್ಕೊಳ್ಳೋದಲ್ಲ, ಆ ಮನೆಗೆ ಮೇನ್ ಡೋರಿಗೆ ಒಂದೇ ಸಲ ಆ ಹುಣ್ಣಿಮೆ ದಿವಸ ಮನೆಯಿಂದ ಹೊರಗಡೆ ಬನ್ನಿ, ಮೇನ್ ಡೋರ್ಗೆ ಎರಡು ಸಲ ಪರ್ಫ್ಯೂಮ್ ಸ್ಪ್ರೇ ಮಾಡಿ, ಒಳಗಡೆ ಬಂದ್ಬಿಟ್ಟು ನೀವು ಹಣ ಇಡುವಂಥ ಬೀರು ತಿಜೋರಿ ಹೊರಗಡೆ ಎರಡು ಸಲ ಸ್ಪ್ರೇ ಮಾಡಿ, ಬೆಡ್ರೂಮು, ಅಡುಗೆ ಮನೆ ಮತ್ತು ಹಾಲು ಎರಡೆರಡು ಸಲ ಅಲ್ಲಿ ಒಂದ್ಸಲ ಒಂದ್ಸಲ ಈ ಥರ ಸ್ಪ್ರೇ ಮಾಡಿ ನೋಡಿ ಹುಣ್ಣಿಮೆಗೆ. ಅದು ಯಾವ ಮಟ್ಟಿಗೆ ಲಕ್ಷ್ಮಿ ಆಕರ್ಷಣೆ ಆಗತ್ತೆ ಅಂದ್ರೆ, ಈ ಹುಣ್ಣಿಮೆಗೆ ನೀವು ಪರ್ಫ್ಯೂಮ್ ಸ್ಪ್ರೇ ಮಾಡುವಂತ ರೆಮಿಡಿ ಮಾಡಿದ್ರೆ ಮುಂದಿನ ಹುಣ್ಣಿಮೆ ಆಗೋಷ್ಟರಲ್ಲಿ ನೀವು ಕಮೆಂಟ್ ಮಾಡಲೇಬೇಕು, ಗುರುಗಳೇ ಹೊಸ ಹಣ ಬಂತು ನನಗೆ, ಪರ್ಫ್ಯೂಮ್ ರೆಮಿಡಿ ಮಾಡ್ಕೊಂಡೆ ಹುಣ್ಣಿಮೆಗೆ, ನನಗೆ ಹೊಸ ಹಣ ಬಂತು, ಕೊಟ್ಟ ಹಣ ವಾಪಸ್ ಬಂತು, ನನಗೆ ಬೇರೆ ಮೂಲದಿಂದ ಹಣ ಬಂತು, ಪೂರ್ವಜರಿಂದ ಆಸ್ತಿ ಬಂತು, ಆಕಸ್ಮಿಕ ಧನಪ್ರಾಪ್ತಿ ಆಯ್ತು, ಹೇಳಲೇಬೇಕು ನೀವು. ಪರ್ಫ್ಯೂಮ್ ಶುಕ್ರ, ಹುಣ್ಣಿಮೆಗೆ ಮಾತೆ ಮಹಾಲಕ್ಷ್ಮಿ ಸಂಚಾರ ಭೂಲೋಕದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ, ಲಕ್ಷ್ಮಿ ಆಕರ್ಷಣೆ ಜಾಸ್ತಿ ಮಾಡುತ್ತೆ. ಮೂರ್ ರೆಮಿಡಿ ಹೇಳಿದ್ದೀನಿ ಹುಣ್ಣಿಮೆಗೆ, ಮೂರಾದ್ರೂ ಮಾಡ್ಕೋಬಹುದು, ಅಥವಾ ನಿಮಗೆ ಕೆಲಸದ ಒತ್ತಡ ಕ ಸಮಯ ಇಲ್ಲ ಅಂದ್ರೆ ಒಂದಾದ್ರೂ ಮಾಡ್ಕೋಬಹುದು. ಬಟ್ ನಾನಂತೂ ಕಾತರನಾಗಿದ್ದೀನಿ ರಿಸಲ್ಟ್ ನಿಮ್ಮಿಂದ ಹೇಗ್ ಬರುತ್ತೆ ಅಂತ ಕಾಯೋದಕ್ಕೆ. ಮಾಡ್ಕೊಳ್ಳಿ, ಸಮಯ ಅವಕಾಶ ಇದ್ರೆ ಮೂರು ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಒಂದು ಮಾಡ್ಕೊಳ್ಳಿ. ಕಮೆಂಟ್ ಮಾಡಿ, ಡೆಫಿನೆಟ್ಲಿ ನೀವು ಹೇಳ್ತೀರಾ, ಗುರುಗಳೇ ಹುಣ್ಣಿಮೆ ರೆಮಿಡಿ ಸಕ್ಸಸ್, ನನಗಾಯ್ತು, ವರ್ಕೌಟ್ ಆಯ್ತು ಅಂತ ಹೇಳಲೇಬೇಕು. ಅಂತ ಪವರ್ಫುಲ್ ರೆಮಿಡಿ, ಸಾವಿರಾರು ವರ್ಷಗಳ ಪುರಾತನ ರೆಮಿಡಿ ಹೇಳಿದ್ದೀನಿ. ಒಳ್ಳೇದಾಗ್ಲಿ, ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿ, ಲಕ್ಷ್ಮೀ ಆಕರ್ಷಣೆ ಆಗ್ಲಿ, ಆರೋಗ್ಯ ಸ್ಥಿರವಾಗಿರ್ಲಿ, ಅಭಿವೃದ್ಧಿ ಆಗ್ಲಿ, ಮಕ್ಕಳಿಗೆ ಕೆಲಸ ಸಿಗ್ಲಿ, ನಿಮ್ಮ ಮನೆಯಲ್ಲಿ ಮದುವೆಗೆ ಬಂದಂತ ವಯಸ್ಸಿನ ಮಕ್ಕಳಿದ್ರೆ ಅವರಿಗೆ ಮದುವೆ ಸೆಟ್ ಆಗ್ಲಿ, ಸಂತಾನ ಪ್ರಾಪ್ತಿಯಾಗ್ಲಿ, ದಂಪತಿಗಳು ಹಂಬಲಿಸ್ತಾ ಇದ್ರೆ ಕಂದಮ್ಮನಿಗೋಸ್ಕರ ಸಂತಾನ ಪ್ರಾಪ್ತಿಯಾಗ್ಲಿ, ಎಲ್ಲವೂ ರೀತಿ ಶುಭವಾಗ್ಲಿ ಅಂತ ನಾನು ಹಾರೈಸಿ ಇವತ್ತಿನ ಸಂಚಿಕೆಯನ್ನ ಮುಗಿಸುವ ಸಮಯ ಬಂದಿದೆ ವೀಕ್ಷಕರೇ. ಇದೇ ಮಕರ ಸಂಕ್ರಾಂತಿಯ ಹಬ್ಬದಂದು ಅಮೃತ ಸಿದ್ಧಿ ಯೋಗ ಬಂದಿದೆ. ಆ ದಿನ ಲಕ್ಷ್ಮೀ ಕುಬೇರ ಯಾಗವನ್ನು ಮಾಡಿಸ್ತಾ ಇದ್ದೀನಿ. ಸಹಸ್ರಾರು ಸಂಖ್ಯೆಯಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಹಣ ಆಕರ್ಷಣೆ ಮಾಡುವ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಯಾಗ ಮಾಡಿಸ್ತಾ ಇದ್ದೀನಿ. ಈಗಲೇ ಬುಕ್ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ಬರುತ್ತೆ ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ. ಬಹಳ ಒಳ್ಳೆಯದು ಹಣ ಆಕರ್ಷಣೆ ಮಾಡ್ಲಿಕ್ಕೆ. ಇದನ್ನ ಬುಕ್ ಮಾಡಿಸೋದಕ್ಕೆ ಈಗಲೇ ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ, ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ನೀವು ಕೇಳಿರಲಾರದ ವಿಭಿನ್ನ ವಿಶಿಷ್ಟ ಪವರ್ಫುಲ್ ರೆಮಿಡಿಯೊಂದಿಗೆ ಉಚಿತ ರೆಮಿಡಿ. ಈ ಸಂಚಿಕೆಯನ್ನ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಓಂ ನಮೋ ಭಗವತೆ ವಾಸುದೇವಾಯ.